ಹಾಯ್ ಮಾತೆರಿಗ್ಲ, ಎಂಕುಲಿನಿ ಸುರತ್ಕಲ್ ಸಂತೆಗ್ ಪೋವೊಂದುಲ್ಲ.
ಈ ಮೆಡಿ ಜಪ್ಪುಗ, ನಮ್ಮ ಈ ಮೆಡಿ ಜಪ್ಪುಗ.
ಇತ್ತೆ ಎಂಕುಲು ಸುರತ್ಕಲ್ ಸಂತೆದಡೆ ಬತ್ತ. ತೂಕ ಮೂಲು ದಾದ ಪೂರ ಉಂಡು ಪಂದ್. ಮೂಲು ಎಚ್ಚ ಪಂಡ ತರಕಾರಿ ಬೊಕ ಫ್ರೂಟ್ಸ್ ಅವೇ ಪೂರ ಉಪ್ಪುನು. ಅಂಚ ತೂಕ ತರಕಾರಿ ಫ್ರೂಟ್ಸ್ ಪೂರ ಎಂಚ ರೇಟ್ ಉಂಡು ಪೂರ ತೂಕ ಬಲೆ. ಅಂಚ ಎಂಕ್ಲೆ ಪೂರ ಕೆಲವು ಬೋಡು ತರಕಾರಿ ಬೊಕ ಫ್ರೂಟ್ಸ್ ಪೂರ ದೆತೊನ್ರೆ ಉಂಡು. ಅಂಚ ದೆತೊನುವ ಎಂಕುಲು.
ಒಂಜಿ ಕಟ್ಬೋಡ ಬಕ ಬಕ ಒಂದು ಪಾಲಕ್ ಪಾಲಕ್ ಬೋಡು. ಪಾಲಕ್ಲ ಪತ್ಪೆಲ ತಾನೆ ಪಾಲಕ್ ದೆಪ್ಪಲ್ಪ ಒಂಜಿ. ಪಾಲಕ್ ದೆಪ್ಪು. ಇಂದೆ ಒಂಜಿ ಪತ್ಪೆ, ಒಂಜಿ ಪತ್ಪೆ ಏತಾಂಡ್ ಆಯನ್ ಕೊರ್ಪೆ. ದೆತ್ತೊನ್ಲೆ.
ಚಿಕ್ಕು ಹೆಂಗೆ? ಒಂದು ಚೆನ್ನಾಗಿರೋ ಕೊಡ್ತೀರಾ ಒಂದು ಕೆಜಿ?
ಇಪ್ಪತ್ತು ರೂಪಾಯಿ ಲಿಂಬೆ, ಇಪ್ಪತ್ತು ಲಿಂಬೆ, ಇಪ್ಪತ್ತು ಲಿಂಬೆ, ಇಪ್ಪತ್ತು.
ಇನ್ನೊಂದು ಅರ್ಧ ಕೆಜಿ ಕೊಡಿ ಸಾಕು.
ಇರುವರಪ್ಪ ಗಾಳಿಗೆಲ್ಲ ಇರುವ, ಗಾಳಿಗೆಲ್ಲ ಇರುವ. ಇರುವರಪ್ಪ, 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 ಇರುವರಪ್ಪ.
ಕೊಡಿ, ಅರ್ಧ ಕೆಜಿ ಇರುವ.
ಯಾವ ಯಾವ?
ಕಾಲು ಕೆಜಿ.
ಅರ್ಧ ಕೊರ್ಲೆ, ಅರ್ಧ. ಅವೇ ಬೆಂಡೆ ಅರ್ಧ.
ಒಂದು ಒಂದು ಹಂಡ್ರೆಡ್.
ಹ್ಞೂ ಟೊಮೆಟೊಗ?
ಪುಳಿ ಟೊಮಾಟೊ.
ಹಾಂ, ಪುಳಿ ಟೊಮೆಟೊಗ ಐವನಾ? ಪೊಯ್ ಪೊಯ್ ಇರ್ಪೊಲಿ. ಕಾಯಿ.
ನೂರು ನೂರ ಅರವತ್ತು ನೂರು
ತಿರ್ನೋದಿಗೆ ಯಾನ್ ದಾಲ ಯಾನ್ ತೊಪ್ಪು ಮಾತ್ರ. ದೇತೊಲ್ಲೆ ದೇತೊಲ್ಲೆ ದೇತೊಲ್ಲೆ. ಊರ ಅದೆಷ್ಟು?
ಮೂವತ್ತು ನಲ್ವತ್ತು ಮೂವತ್ತು ಮುಪ್ಪ. ಈಗ ಎಷ್ಟು? ಎಪ್ಪತ್ತು ರೂಪಾಯಿ ಕೆ ಜಿಯಾ? ಕೊಡಿ ಒಂದು. ಯಾವುದು ಒಂದು ಯಾವುದು?
ಹ್ಞೂ, ಪರ್ಂದು ಕೊರ್ಲೆ. ಅಲ್ಲಿ ಕ್ಯಾವಂಡಿಸ್ ಉಂಡಾನು. ಬೊಚ್ಚಿ ಬೊಚ್ಚಿ.
ಗಾಡಿ ಒಂದು
<laughs> ಏರುಲ್ಲೆ.
ಎತ್ತಕ್ಕ ಎರಡು ಕೆಜಿ ಆತಾ?
ಹೌದಾ?
ಎರಡು ಕೆಜಿ ನೂರು ರಾಜ್ಕುಮಾರ್ ಎರಡು ಕೆಜಿ ನೂರು.
ಪರ್ಂದ್ ಪರ್ದು ಬಾಡ್ಲೆ ಕಾಯಿ ಪಡು.
ಬರ್ಂದೆ ಪೋಡ್ಸಿ ಕಾಯಿ ಕೊರ್ಪು ಕಾಯಿ ಕೊರ್ಪು ನಾನು ಜಪ್ಪುನ. ಒಂದು ತೊಂಬತ್ತು ನೋಡ್ಲೆ.
ಪರ್ಂದು ಕೊರ್ಲೆ, ಮಸ್ತ್ ಪರ್ಂದ್ ಕೊರ್ಲೆ. ಹಾ, ಮಸ್ತ್ ಪರ್ಂದ್ ಬೋಡು.
ಸೇಮ್ ಮತ್ತೆ ತೊಂಬತ್ತು.
ಆತೇನಾ?
ನೂರ ತೊಂಬತ್ತು.
ಆರ ಕೊರಿ, ಅರೆ ಗಾಡಿ ದೆಪ್ಪೊಡದೆ, ಬಾಕಿ ದೆಪ್ಪೊಡದೆ ಗಾಡಿ.
ಚಿಪ್ಪಾಡಿ ಒಂಜರೆ ಕೆಜಿ ನೂರು.
ಅನ್ನದಿ ಅಲ್ಲ ಮಾಮೂಲು.
ಬೇರೆ ಮೇಡಮ್ ಒಂದೇ ಎಂಟುನೂರು.
ಸ್ವಲ್ಪ ಅವ್ಲು ಏತ್ ಬನ್ನೆ ಕಡು ರಡ್ಡರೆ ಕೆಜಿ.
ರಡ್ಡರಿಗೆ ಹೆಚ್ಚುಂಡ ರಡ್ಡು ಮುಕ್ಕಾಲು.
ಕಾಯತ್ತದೆ ಪರ್ಂದತ.
ಎರಡು ಕಿಲೋ.
ಎಂಕಲ್ ಜಂಗುಲ ಅವು ಮಾತ್ರ ಇಲ್ಲ.
ಎರಡು ಕಿಲೋ ಹೆಚ್ಚುಂಡ.
ಅರ್ಧ ಕಿಲೋ ತೊಂದರೆ.
ಫ್ರೂಟ್ಸ್ ತರಕಾರಿ ಪೂರ ದೆತೊಂದು ಬತ್ತ ಅಂದೆ ಒಂದೇ ಪೂರ ಎಂಕುಲು ದೆತೊಂದಿನ ಈತ್ ಪೂರ ಐಟಮ್ಸ್ ಪೂರ ದೆತೊಂದು ಎಂಕುಲು ಈತ್ ಬಗೆ ಪೂರ ದೆತೊಂದ. ಇತ್ತೆ ಒಂಜೊಂಜಿ ಒಂಜೊಂಜಿ ದೆತ್ತುದು ದಾದ ಪೂರ ದೆತೊಂದು ನಿಕ್ಲೆಗ್ ತೋಜ್ಪಾವೆ ಯಾನ್ ಇಲ್ಲಡೆ ಪೋದಾಯ್ಕ. ಇತ್ತೆ ಎಂಕುಲು ಇಲ್ಲಡೆ ಪೋವೊಂದುಲ್ಲ, ಅಂಚ ಇತ್ತೆ ತೋಜ್ಪಾವೆ ಇಲ್ಲಡೆ ಪೋದು ದಾದ ಪೂರ ದೆತೊಂದ ಅಂದ್.
ಇತ್ತೆ ಇಲ್ಲಡೆ ಬತ್ತ.
ಸುರತ್ಕಲ್ ಸಂತೆಗ್ ಪೋದು ಬತ್ತ. ಒಂದು ಪೂರ ವಸ್ತು ಕಂತ, ಒಂದು ಪೂರ ಪದಾರ್ಥ. ಒಂದು ತೂಲೆ, ಒಂದು ಪಪ್ಪಾಯ, ಪಪ್ಪಾಯ ಕಂತ. ಅಂಚ ಒಂದು ಆ್ಯಪಲ್, ಆ್ಯಪಲ್ ಕಂತ. ಐದಕ್ಕ ಒಂದು ಸಂತ್ರ, ಸಂತ್ರ ಪಂಡ ಚಿತ್ರಪುಳಿ, ಆರೆಂಜ್. ಐದಕ್ಕ ನೆಕ್ಸ್ಟ್ ಉಂದೆ ತೌತೆ, ತೌತೆ ಕಂತ. ಐದು ಬೊಕ್ಕ ಪೀರೆ, ಪೀರೆ ಕಂತ. ಐದಕ್ಕ ನೆಕ್ಸ್ಟ್ ನೆಕ್ಸ್ಟ್ ಉಂಡು ತೂಲೆ, ನೆಟ್ ಪೆರಂಗೈ, ಪೇರಳೆ ಹಣ್ಣು, ಪೆರಂಗೈ, ಪೆರಂಗೈ ಕಂತ. ಐದಕ್ಕ ಮೂಲೊಂದು ಚುಕ್ಕು, ಚಿಕ್ಕು ಕಂತ, ಚಿಕ್ಕು, ಚಿಕ್ಕು, ಚಿಕ್ಕು ಕಂತ. ಅದಕ್ಕೊಂದು ದ್ರಾಕ್ಷಿ ತೂಲೆ, ದ್ರಾಕ್ಷಿ, ದ್ರಾಕ್ಷಿ ಕಂತ. ಅದಕ್ಕೆ ಮೂಲು ಜೋಳ, ಇದು ಜೋಳ, ಜೋಳ ಕಾಯಿ ಪದ ತಿನ್ನೋಡು ಜೋಳ, ಜೋಳ ಕಂತ. ಅದಕ್ಕ ರೆಡ್ ಕಟ್ಟ ಬಟಾಣಿ, ಗ್ರೀನ್ ಪೀಸ್ ರೆಡ್ ಕಟ್ಟ. ಅದಕ್ಕೆ ನೆಕ್ಸ್ಟ್ ಗೆಣಸು, ಒಂದು ಕೆರೆಂಗ್ ಗೆಣಸು. ಬೊಕ್ಕ ಒಂದು ಬೀಟ್ರೋಟ್, ಬೀಟ್ರೋಟ್ ಕಂತ. ಅದಕ್ಕೆ ನೆಕ್ಸ್ಟ್ ಪರ್ಂದ್, ಬನಾನ, ಬನಾನ ಪಂಡ ಒಂದು ಕ್ಯಾವಂಡಿಸ್ ಬನಾನ ಪಂಡ ಪರ್ಂದ್. ಅದಕ್ಕೆ ಒಂದು ಆ್ಯಪಲ್ ಕಂತ, ಆ್ಯಪಲ್. ಅದಕ್ಕೊಂದು ಕುಡೊಂಜಿ ಬನಾನ ಕಂತ. ಬೊಕ್ಕ ಬೆಂಡೆಕಾಯಿ ಕಂತ, ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ ಅಂಚ ಬೆಂಡೆಕಾಯಿ ಕಂತ. ಐದಕ್ಕ ನೆಕ್ಸ್ಟ್ ಬೊಕ್ಕ ತುರೆ, ತುರೆ ಕಂತ, ತುರೆ, ತುರೆ ಮಾತೊಂಜಿ ಬೇತೆ ದೀವೊಡು ಆಪುಂಡು ಇತ್ತೆ ತೊಜ್ಪಾರೆ ನಿಕ್ಲೆ ತೊಜ್ಪಾರೆ ಪೂರ ಒಂಜೆಟ್ ದೀನಿ ತುರೆ. ಬೊಕ್ಕ ಒಂಜಿ ಉಂದು ಬಿತ್ತ್ ತೊಗರಿ ತೋಜೊಡು, ಉಂದು ಉಂದು ಬಿತ್ತ್, ಉಂದು ಬಿತ್ತ್ ಕಂತ. ಉಂದು ಎಡ್ಡೆ ಆಪುಂಡು. ನೆಕ್ಕ್ ಬದನೆ ಬಟೋಟೆ ಪೂರ ಪಾಡ್ದು ಮಿಕ್ಸ್ ಪಾಡ್ದು ಮಲ್ಪೊಡು ಕಜಿಪು. ಮಸಾಲೆ ಪಾಡೊಡು, ಕೊತ್ತಂಬರಿ ಪೊಡಿ ಬೊಕ್ಕ ಉಂದು ಮುಂಚಿತ ಪೊಡಿ ಅವು ಪೂರ ಪಾಡ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೂರ ಪಾಡ್ದು ಮಲ್ಪೊಡು, ಶೋಕು ಆಪುಂಡು. ಬದನೆ ಪಾಡೊಡು ಬೆರಕೆ. ಅದಕ್ಕ ನೆಟ್ ನೆಕ್ಸ್ಟ್ ಉಂದು ತೂಲೆ ಕುಕ್ಕು ಕಂತ, ಕುಕ್ಕು ತೋತಾಪುರಿ ಕುಕ್ಕು ಕಂತ. ಅದಕ್ಕ ಉಂದು ಕಂತ ನಮ್ಮ ಕಸ್ಟರ್ಡ್ ಆ್ಯಪಲ್ ಪಂಡ ಸೀತಾಫಲ. ಪುಳಿ ಕಿರುವರ್ಪೈ ಕಟ್ಟು ಕೊರ್ಪೆರ್, ಕಿರುವರ್ಪೈ ಲಿಂಬೆ ಪುಳಿ.
ಆಂಡ್ ಈತ್ ಕಂತ ಎಂಕುಲು. ಉಂದು ಎಂಕ್ ಒರ್ತಿಗತ್ತ್, ಉಂದು ಅಮ್ಮ ಅಮ್ಮ ಕಂತಿನ ಪೂರ. ಅಮ್ಮ ಬೊಕ ಎಂಕುಲು ಉಂಡು. ಉಂದೆಲೆ ತ ಸೊಪ್ಪು ಪೂರ ತೊಪ್ಪು ಕಂತ. ಪದ್ಪೆ ತೊಪ್ಪು, ಪಾಲಕ್ ತೊಪ್ಪು, ಬೊಕ್ಕ ಮೆತ್ತೆ ಸೊಪ್ಪು ಪೂರ ಕಂತ. ಅವ್ಲ ಕಂತ. ಬೊಕ್ಕ ಪರ್ಂದ್ ಎಪ್ಪುಲ ಅವೇ. ಅಂಚ ಮಾತ ಅಮ್ಮ ಯಾನ್ ಮೆಗ್ದಿ ಪೋತಿನಿ ಪೂರ. ಸಂತೆ ಪೋದು ಉಂದು ಪೂರ ಕಂತ.
ಈ ವಿಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ thanks for watching. ಪೂರೆಲ್ಲ ವಿಡಿಯೋ ಫುಲ್ಲು ತೂಲೆ, ಅರ್ಧ ತೂವೊಚ್ಚಿ, ಸ್ಕಿಪ್ ಮಲ್ಪೊಚ್ಚಿ. ಅಂಚ ವಿಡಿಯೋನ್ ಫುಲ್ಲು ತೂದು ಸಪೋರ್ಟ್ ಮಲ್ಪಲೆ ಮಾತೆರ್ಲ.